ನಿಮಿಷ.
ಹಾಂ ಸರ್.
ಇವತ್ತು ಅಹಮದಾಬಾದಿಂದ ಲಂಡನ್ಗೆ ಏನು ವಿಮಾನ ಹೊರಟಿತ್ತು, ಆ ವಿಮಾನ ಏಕಾಏಕಿ ದುರಂತಕ್ಕೆ ಗೀಡಾಗಿದೆ. ಆ ವಿಮಾನದಲ್ಲಿ ಪ್ರಯಾಣಿಸಿದಂತಹ ಅಷ್ಟು ಜನನೂ ಸಹ ದುರ್ಮರಣ ಹೊಂದಿದ್ದಾರೆ. ಅದರ ಜೊತೆಗೆ ಆ ವಿಮಾನ ಏಕಾಏಕಿ ಮೆಡಿಕಲ್ ಹಾಸ್ಟೆಲ್ ಮೇಲೆ ಬಿದ್ದಿರೋದ್ರಿಂದ ಅಲ್ಲಿ ಸಹ ವಿದ್ಯಾರ್ಥಿಗಳಿಗೂ ಸಹ ಅವರು ಸಹ ಗಾಯಾಳುಗಳು ಆಗಿದ್ದಾರೆ. ಅದ್ರ ಜೊತೆಗೆ ದುರ್ಮರಣನೂ ಸಹ ಹೊಂದಿದ್ದಾರೆ. ಈ ಒಂದು ವಿಮಾನ ದುರಂತಕ್ಕೆ ಏನು ಕಾರಣ ಆಗಿದೆ, ಕೇಂದ್ರ ಸರ್ಕಾರದವರು ಈ ಕೂಡಲೇ ತನಿಖೆ ಮಾಡಿ ಅದ್ರ ಬಗ್ಗೆ ಶೀಘ್ರಗತಿಯಲ್ಲಿ ಆ ವಿಚಾರನ ಹೊರಹೊಮ್ಮಬೇಕಾಗ್ತದೆ. ಅದ್ರ ಜೊತೆಗೆ ಈ ವಿಮಾನ ದುರಂತದಲ್ಲಿ ಗುಜರಾತಿನ ಮಾಜಿ ಮುಖ್ಯಮಂತ್ರಿ ಸೇರಿದಂತೆ ಹಲವಾರು ಜನರು ಸಹ ದುರ್ಮರಣ ಆಗಿರೋದು ಇವತ್ತು ನಮ್ಮ ರಾಷ್ಟ್ರಕ್ಕೆ ನಿಜವಾಗ್ಲೂ ನೋವುಂಟಾಗಿದೆ. ಆ ಕಾರಣದಿಂದ ಇವತ್ತು ನಮ್ಮ ಕರ್ನಾಟಕ ಹಿತರಕ್ಷಣಾ ವೇದಿಕೆ ವತಿಯಿಂದ ನಾವೆಲ್ಲರೂ ಸಹ ಯಾರು ದುರ್ಮರಣ ಹೊಂದಿದ್ದಾರೆ ಅವರೆಲ್ಲರಿಗೂ ಸಂತಾಪ ಸೂಚನೆ ಮೂಲಕ ಅವ್ರಿಗೆ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತಾ ಇದೀವಿ. ಅದರ ಜೊತೆಗೆ ಯಾರು ಗಾಯಾಳುಗಳಾಗಿದ್ದಾರೆ, ಆ ಗಾಯಾಳುಗಳಿಗೂ ಸಹ ಶೀಘ್ರಗತಿಯಲ್ಲಿ ಅವ್ರು ಗುಣಮುಖರಾಗಲಿ ಅಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೀವಿ.
ನಿಮ್ಮ ಹೆಸರು?
ಕರ್ನಾಟಕ ಹಿತರಕ್ಷಣಾ ವೇದಿಕೆ, ವಿನಯ್ ಕುಮಾರ್ ಅಧ್ಯಕ್ಷರು.